ನಾವು ಮೂರು ಕಲರ್ ಆಗತ್ತೆ ರೀ ಇದು. ಲೈಟಿಗೆ ಮತ್ತು ಬಿಸಿಲಿಗೆ ಒಂಥರ ಈ ಥರ ಗ್ರೀನು, ಅಂಜೂರಿ ಕಲರ್ ಅಂತ ಬರ್ತಾರೆ, ಅದು ಏನೇನೋ ಅಂತಾರೆ. ಒಟ್ಟು ಮೂರು ಕಲರ್ಸ್ ಅದಾವು. ನಾ ಅಡುಗೆ ಮಾಡಾಕತ್ತೀನಿ, ಇವ್ರಿಗೆ ಕೆಲಸ ನಡೆಸಿದ್ರು. ಇಬ್ರಿಗೆ ಮಾಡ್ಯಾರ ತಾವ. ಎಷ್ಟು ಒಬ್ಬ ಹೊರಗಡೆ ಹೋದ್ರೆ ಅಂಗಡ್ಯಾಗ ಒಬ್ರಿಗೆ?
ಅರವತ್ತು ರೂಪಾಯಿ ಐತಿ.
ಹಾಂ, ಒಬ್ರಿಗೆ
ಮೊನ್ನೆ ಬಂದ್ ಮಾಡಿದ್ವಲ್ಲ ಸೈಡ್. ಹ್ಮ್
ಅವ್ರ ಕಡೆ ತೊಗೊಂಡಿದ್ಲ ಅಂತ ಕೂದಲ ಕೂಡಿಸಿ. ನಂಗೆ ಇದು ಒಂಥರ ಇಷ್ಟ ಆಯ್ತು, ಹಾಗಾಗಿ ಸ್ವಲ್ಪ ಇಷ್ಟ ತೊಗೊಂಬಂದ್ರಿ. ನಮ್ಮ ಮನೆಗೂ ಕ
ಫ್ರೆಂಡ್ಸ್, ನಮ್ಮ ಪಪ್ಪ ಅವತ್ತು ಅಂಡ ತಟ್ಟಿ ಮನುಷ್ಯ ಮನುವ ಮಾಸಂದ ಫ್ರೆಂಡ್ಸ್.
ನೋಡು, ಖಾಲಿ ಬರ್ತೀನಿ.
ಖಾಲಿ ಖಾಲಿ ನೋಡ್ರಿ, ಯಾರಿಲ್ಲ. ಸಂಜೆ ಏಳುವರೆ, ಕೊನೆ ಎಂಟು.
ಎಂಟು ಮತ್ತೆ ಯಾರಿಲ್ಲ ಅಂದ್ರೆ ಒಮ್ಮೆ ಹೇಳಕ್ ಬರಲ್ಲ, ಗಿರಾಕಿ ಬಂದ್ರೆ ಒಮ್ಮೆ ಬರ್ತಾರೋ ಒಮ್ಮೆ ಇಲ್ಲ.
ಹಾಂ
ಇಲ್ಲಿ ಬಂದಂಗೆ ಹೋಗುದೆ, ಪಾಟಿಗಾರ ಸಾಕೈತಿ.
ಹೌದು ನೋಡ್ರಿ, ಏನು ಮಸ್ತ್ ಆಗೈತಿ ಸಾಂಬಾರು.
ಕಾಳು ಸಾಂಬಾರು.
ಹ್ಞೂ, ಕಾಳು ಸಾಂಬಾರು.
ಇಡ್ರಿ, ತಿನ್ಕೋತ ಕುಂದಿರಿ ನೀವು. ನಮ್ಮ ಅಪ್ಪನ ಮನ್ಯಾಗ ಇದ್ದ ತಂದಿನಿ ಅಂತೀರ.
ಬೆಲ್ಲ ಬೆಲ್ಲ ಜೊತೆ ತಿಂದ್ರೆ ಎಷ್ಟು ಗಟ್ಟಿ ಗೊತ್ತದ.
ಹೌದು ಹೌದು ಹೌದು, ಹಡಿಬೇಕು ನೋಡಿ ನಾ ನಾವು ತಿನ್ನಕ್ಕಾಗ್ಲಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಕೂತಾರ ಇಬ್ರು ಕೂತಾರ, ಕೂಡು ತನು ತನು ಕೂಡು. ಇವ್ರು ನಮ್ಮ ಯಜಮಾನ್ರಿ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ.
ನಮ್ಮಪ್ಪ
ನಾವೂ ಆರಾಮದೀವಿ, ಮಸ್ತ್ ಅದೀವಿ ಸ್ನೇಹಿತರೆ. ಬರೀ ಇವತ್ತು ಇವತ್ತಿನ ಏನ ಎಷ್ಟು ಇನ್ನು ಹಿಂಗೆ ಕೊಡು ಪಪ್ಪ ಬಲ್ಲಿ.
ಮನು.
ಎಷ್ಟಪ್ಪ ಅಂದರೆ ಒಂದು ಹತ್ತತ್ರ ಒಂದು ಇಪ್ಪ ಒಂದು ತಿಂಗಳ ಹಿನ್ ನಂತರ ಅಂತಾನೆ ಹೇಳ್ಬೋದು ರೀ. ಈಗ ನಮ್ಮದು ಪ್ರಾಪರ್ ಮೊದಲೆಲ್ಲ ಹೆಂಗಿತ್ತು ಹಂಗೆ ಲಾಗ್ ಸ್ಟಾರ್ಟ್ ಆಗಕತ್ತೇವು. ಊರಿಂದ ಬಂದೆ ಆಯ್ತು, ಇನ್ನೆಲ್ಲೂ ಅಡ್ಡಾಡಂಗಿಲ್ಲ, ಏನಿಲ್ಲ, ಮುಗೀತಿನ್ನ ಇಲ್ಲೇ ಒಂದು ನೆಕ್ಸ್ಟ್ ಇಯರ್ ಈ ಈ ವರ್ಷ ಕಂಪ್ಲೀಟ್ ಆಗೋವರೆಗೂ ಸರಿಯಾ. ಹಾಗಾಗಿ ಬೆಳಗಿಂದ ಲಾಗ್ಸ್ ಎಲ್ಲ ಮಾಡತ್ತೀನಿ. ಯಜಮಾನ್ರು ನಾಷ್ಟ ಬಂದಿದ್ರು, ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ಹಾಕೊಂಡಿದ್ರಿ ತಿನ್ನಾಕತ್ತಾರ. ಮೊಸರು ಅವಲಕ್ಕಿ ಎರಡನ್ನ. ಚಹಾ ತಗೊಂಬಂದಿದ್ರು. ನಾವು ಬೆಳಿಗ್ಗೆ ಮನ್ಯಾಗ ಚಹಾ ಮಾಡ್ಬೇಕಂದ್ರೆ ತನು ಎದ್ಗುಟ್ಲೆ ಹಾಲು ಕೇಳಿದ. ಹಾಗಾಗಿ ಸ್ವಲ್ಪ ಈ ಥರ ಇದೆ ಚಹಾ ಆಗಷ್ಟಾಗುತ್ತೆ, ಅವ್ನಿಗೆ ಹಾಲು ಕೊಟ್ಬಿಟ್ಟೆ. ನಾನು ಮಾಡ್ಕೊಂಡಿದ್ದೆಲ್ಲ ಇವರೇ ತಗೊಂಬಂದ್ರು.
ಮಂಚ ಮಂಚ
ಮುಂಚೆ ಇಲ್ಲ ಕಿನ್ನೋತು ತಗೋರಿ, ಹುಷಾರಾಗಿ ಕೊಡಿ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಇರ್ತೈತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೀವೇನಾದ್ರೂ ಎರಡು ಮಾತು ಮಾತಾಡ್ತೀರಿ? ಬಿಸಿ ಅದಾರೆ ಅವ್ರು, ಅವಸರ ಅವಸರ ನುಂಗ್ ಹೋಗ್ಬೇಕು ಈಗ ಅಂಗಡಿಗೆ.
ಮಮ್ಮಿ
ಸುಡ್ತೈತಿ, ಸ್ವಲ್ಪ ಹೊತ್ತು ಬಿಟ್ಟು ಕುಡಿ.
ಆರತ್ಲೆ ಆರತಿ
ಫ್ಯಾನ್ ಹಚ್ಚಿನ ಇಲ್ಲ ಕೂತ್ ಬಿಡಮ್ಮ, ನೀ ಅಲ್ಲಮ್ಮ ಇಲ್ಲಮ್ಮ ಎಲ್ಲ ಬಿಡ.
ಮಮ್ಮಿ ಆರತಿ.
ಇಲ್ಲ ಕೂಡು, ಇಲ್ಲೇ ಐತಿ ನೀನು. ಆಮೇಲೆ ಸ್ನೇಹಿತರೆ ಏನಪ್ಪ ಅಂದ್ರೆ ಇವತ್ತು ಶನಿವಾರ, ಏನಾದರೂ ಅಡುಗೆ ಏನಾದರೂ ಸ್ಪೆಷಲ್ ಮಾಡ್ಬೇಕಂತ ಅನ್ಕೊಂಡ್ವಿ. ಆದ್ರೆ ನಾವು ಏನೋ ನಾನ್ ವೆಜ್ ಆಯಿತು, ಮೊಟ್ಟೆ ಆಯ್ತು,
ಸಾಬುದಾನಿ.
ಮೊಟ್ಟೆ ಆತು ಏನೂ ಮಾಡೋದಿಲ್ಲ, ನೋಡೋಣ ಏನಾಗುತ್ತೆ. ಏನು ಪ್ಲ್ಯಾನ್ ಮಾಡಿಲ್ರಿ. ಒಟ್ಟಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ.
ಪಾಪು
ಇಷ್ಟ ಆದರೆ ಲೈಕ್ ಶೇರ್ ಮಾಡಿ.
ಫ್ಯಾನಿ
ನೋಡ್ರಿ ಬಿಸಿಲು ಹೆಂಗೈತಿ, ಹತ್ತುವರೆ ಆಗೈತೆ ಟೈಮು. ಯಾಕ್ರಿ ಬಿಸಿಲು ಐತಿ. ಸರಿ ಪಜ್ಜಿ ನಡಿ. ಇವರು ತಿನ್ಸಿಟ್ಟಿದ್ದಕ್ಕೆಲ್ಲ ಇರಿವಿ ಹತ್ಬಿಟ್ಟಿದ್ದು ರೀ, ಕೆಂಪಿರ್ಬಿ ಹಂಗೆ ಸ್ವಲ್ಪ ಬಿಸಿಲಿಗೆ ಇಟ್ಟೀನಿ. ಇವು ಅಕ್ಕಿ ರೀ, ಒಂದು ಸ್ವಲ್ಪ ಆರೋಗ್ಬೇಕು. ಆದ್ರೆ ಬಿಸಿಲಿಗೆ ಹಾಕಿದ ಅನ್ನ ಸರಿ ಆಗಲ್ಲ ಅಂತಾರೆ. ಇದ್ರಾಗ ಹುಳ ಆಗ್ಯಾವು. ನಾವು ಅತ್ತಾಗ ಊರಿಗೆ ಹೋಗ್ಬಿಟ್ಟಿದ್ದಲ್ರಿ, ಒಂದು ಪ್ಯಾಕೆಟ್ ತರಿಸ್ಬಿಟ್ಟಿದ್ವಿ. ಅಷ್ಟು ಇನ್ನೂ ಒಂದು ಅರ್ಧದ್ದು, ಅರ್ಧ ಇಲ್ರಿ, ಒಂದು ಕಾಲು ಭಾಗ ಅದಾವೆ. ನೋಡೋಣ, ಅವರು ಬೈಯಾಕತ್ತಾರ ಅಷ್ಟನ್ನು ವೇಸ್ಟ್ ಮಾಡೋದು ಬೇಡ ಅಂತೇಳಿ. ಭಾಳ ಹುಳ ಆಗ್ಯಾರ ಅದ್ರಾಗ, ಅದಕ್ಕೆ ಸ್ವಲ್ಪ ಬಿಸಿಲಿಗೆ ಹಾಕಿ ನೋಡ್ತೀನಿ ಒಳ್ಳೆ ಅನ್ನ ಹೆಂಗಾಗತ್ತೆ, ಅದ್ರ ಮೇಲೆ ಡಿಪೆಂಡ್ ಯೂಸ್ ಮಾಡೋದು ಬಿಡೋದು. ಇದನ್ನ ಹಾಗಾಗಿ ಎಲ್ಲ ಇರ್ಬೇಕಿದ್ಕೆ ಡ್ರಾ ಇತ್ತಲ್ರಿ ಅದು ಒಳಗಡೆದ್ದು, ಅವನ್ನೆಲ್ಲ ಕ್ಲೀನ್ ಮಾಡಿದ್ದೆ. ಒಣಗೈತಿ ತೊಗೊಂಡೆ, ಇದ್ರಾಗ ಹಾಕಿ ತಿನ್ಸೋದನ್ನೆಲ್ಲ ಹಾಕಿಡೋಣ ವಾಪಸ್, ಕೈ ಬಿಡು. ಆಮೇಲೆ ಬಟ್ಟೆ ತೆಗೆದಕ್ಕಿನ್ರಿ, ಊರಿಂದ ಬಂದಿದ್ದು ಸೀರೆ ಅದನ್ನೆಲ್ಲ ಒಗೆದಕ್ಕಿದ್ದೆ, ಮಡ್ಚಿಡ್ಬೇಕು. ಇಷ್ಟು ಕೆಲಸ ಅದ ಮನ್ಯಾಗ. ಬಾಂಡೆ ತಿಕ್ಬೇಕು, ನಾಷ್ಟ ಮಾಡಿದ್ದು ಬಾಂಡೆ ಹಂಗೆ ಅದಾವು. ಇದು ತಿನ್ಸೋದ್ನೆಲ್ಲ ಇದು ಒಂದ ಭಾಳ ಇರ್ಬೇಕಿತ್ತು ರೀ ಇದ್ರಾಗ. ಇದು ಕೆಳಗಿಂದ್ರಾಗ ಏನಾಗಿಲ್ಲ, ಅದ್ರಾಗೆಲ್ಲ ಹಂಗದು. ಹ್ಞೂ ಮೈಸೂರು ಪ್ಯಾಕ್ ಇದನ್ನು ಬಿಚ್ಚಾಕತೈತಿ, ಲೂಸ್ ಆಗ್ಬಿಟ್ಟೈತೆ ಏನ. ಹ್ಞೂ ಕೂಡ್ತೈತ್ರಿ ಅವಾಗ ಅವಾಗ, ಹಿಂಗೆ ತೆಗೆದು ಗುಟ್ಲೆ ಬಿದ್ದೋಗ್ತೈತಿ. ಈಗ ಅಡುಗೆ ಮನೆ ಎಲ್ಲ ನೋಡ್ರಿ, ಈಗ ನಾಷ್ಟ ಮಾಡಿದ್ರಲ್ಲ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಇವನ್ನೆಲ್ಲ ತೆಗೆದಿಟ್ಟು ಇದನ್ನು ಬಟ್ಟೆ ತೆಗಿಸಿ ಕೈ ಇಡಬೇಕು. ಇನ್ನು ಇಷ್ಟು ಅವಲಕ್ಕಿ ಉಳೈತೆ, ಸಾಕು, ತಿನ್ನೋಕ್ಕಾಗಲ್ಲ ದಾರಿಂದ ಚೆಲ್ ಬಿಡೋದು. ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಅಡುಗೆಗೆಲ್ಲ ಇಷ್ಟು ಕೆಲಸ ಅದ ರೀ ಬೆಳಗಿನ. ಸ್ನೇಹಿತರೆ, ತನ್ಮಯಿ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಪಡ್ತೀರಿ ಎಲ್ಲರೂ ತನ್ಮಯಿಗೆ. ತನು ಇವತ್ತು ವ್ಲಾಗ್ ಮಾಡಾಕತ್ತಾರ ನೋಡ್ರಿ. ಅವರು ಅಣ್ಣಗ ಅವ್ರ ಪಪ್ಪ ಕಟಿಂಗ್ ಮಾಡಾಕತ್ತಾರ ಮನ್ಯಾಗನ, ಅದನ್ನು ನಾನೇ ವ್ಲಾಗ್ ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡ್ಕೊಂಡಾನ ನೋಡ್ರಿ. ಹೆಂಗೆ ಅನ್ನಿಸ್ತೈತಿ ಅವ್ನ ಮಾತು ಅದೆಲ್ಲ ಭಾಳ ಖುಷಿ ಕೊಡ್ತೈತಿ. ನಿಮಗೆಲ್ಲ ಏನು ಅನ್ಸುತ್ತೆ ಕಮೆಂಟ್ ಮಾಡಿರಿ. ಬೇಡ ಅಂದ್ರೆ ಕೇಳಲ್ರಿ, ಬರ್ತಾನ. ಆದರೂ ಮೊಬೈಲ್ ಸ್ವಲ್ಪ ಶೇಕ್ ಶೇಕ್ ಮಾಡಿರ್ತಾನ, ಅಡ್ಜಸ್ಟ್ ಮಾಡ್ಕೋರಿ. ಹಠ ಅವ್ನಿಗೆ ಮಾಡ್ತೀನಿ ಅನ್ನೋದು.
ಹಾಂ
ನಮ್ಮ ಪಪ್ಪ ಅವತ್ತು ಅಂಡ ತಟ್ಟಿ ಮನಿಸಿ ಮನುವ ಮಾಸಂದ ಆಮೇಲೆ
ಸ್ನೇಹಿತರೆ, ಈಗ ನೋಡ್ರಿ ಭಾಳ ಬ್ಯುಸಿಯಾಗಿ ಇಲ್ಲೇ ಮನ್ಯಾಗ ಸಲೂನ್ ನಡೆಸಿದ್ರು ಇವರು. ತನ್ನ ಮನೆಗೆ ಇಬ್ರು ಕೂತಂತ ತಾವೇ ಕಟಿಂಗ್ ಮಾಡ್ಯಾರ. ಈಗ ಅವ್ರಿಗೆ ಬೆಳಿಗ್ಗೆ ನಾನು ಸ್ನಾನ ಮಾಡಿಸಿದ್ರಿ, ಮತ್ತೆ ಈಗ ಈ ಕಟಿಂಗ್ ಮಾಡಿದ್ರು, ಮತ್ತೆ ಮಾಡಿಸ್ತಾರೆ. ಈಗ ನಂದು ಬಟ್ಟೆ ಅವೆಲ್ಲ ಕೆಲಸ ಆಗ್ಯಾವು. ನಾ ಅಡುಗೆ ಮಾಡಾಕತ್ತೀನಿ, ಇವ್ರು ಈ ಕೆಲಸ ನಡೆಸಿದ್ರು. ಇಬ್ಬರಿಗೆ ಮಾಡ್ಯಾರ ತಾವ. ಎಷ್ಟು ಒಬ್ಬ ಹೊರಗಡೆ ಹೋದ್ರೆ ಅಂಗಡ್ಯಾಗ ಒಬ್ರಿಗೆ?
ಅರವತ್ತು ರೂಪಾಯಿ ಐತಿ.
ಹಾಂ, ಒಬ್ರಿಗೆ.
ಮೊನ್ನೆ ಬಂದ್ ಮಾಡಿದ್ವಲ್ಲ, ಸೈಡ್ ಅಷ್ಟ ಕಟ್ ಮಾಡಿದ್ನಿ.
ಹಾಂ, ಸ್ವಲ್ಪ ಸ್ವಲ್ಪ ಕಾಣಕತ್ತೈತಿ.
ಡಿಫ್ರೆಂಟ್ ಕಟಿಂಗ್ ಮಾಡೋದು ಕಾಣಿಸತ್ತಿಲ್ಲ, ಅಸಹ್ಯ ಆಗಿದೆ, ದಪ್ಪ ಬರಾತಿದ್ದಿಲ್ಲ ಅವು.
ಹಾಂ, ಸೌನಾಗಿ ಮಾಡ್ಯಾರ.
ಹಾ,
ತನ್ನ ಮನೆ ಒಳ್ರಿ ಇಲ್ಲಿ. ಏ ಬಂದ್ ಮಾಡ್ಸಾಕ್ ನಾಳ ನೋಡ್ರಿ, ಈ ಥರ ಆಗೈತಿ.
ಬಂದ್ ಮಾಡಿ ಮನೆ.
ಗೋಧಿ ಗಿರಣಿಗೆ ಹಾಕ್ಸ್ಕೊಂಬಂದಿದ್ರಿ, ಅದು ಹೊಸ ಮಾಡಿ ಇಟ್ಟೀನಿ. ಈಗ ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಈಗ ನಾವಿಲ್ಲಿ ಅಡುಗೆ ನಡ್ಸೀವಿ, ಅನ್ನ ಮಾಡೀನಿ. ಇದು ವೇಸ್ಟ್. ಸಾರು ಮಾಡಾಕತ್ತೀನಿ ರೀ. ಸಾರು ಎದ್ರದಪ್ಪ ಅಂದ್ರೆ ಸ್ಪೆಷಲ್ ಕಡಲೆಕಾಳು ಸಾರು ಮಾಡಾಕತ್ತೀನಿ ರೀ. ಕಡಲೆ ಜಾಸ್ತಿ ಅದ ಮನ್ಯಾಗ, ಮಸಾಲೆ ಕಡಲೆಕಾಳು ಸಾರು ಮಾಡಿ ಭಾಳ ದಿನ ಆಯಿತು, ಮಾಡಾಕತ್ತೀನಿ. ಈಗ ಇದಕ್ಕೆ ಏನೇನು ಮಸಾಲೆ ಎಲ್ಲ ಹಾಕೀನಿ ರೀ ಇದಕ್ಕೆ. ಅಂದ್ರೆ ಕೊಬ್ಬರಿ, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಗರಂ ಮಸಾಲೆ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ನೀರು ಹಾಕಿ ರುಬ್ಕೋತೀನಿ ರೀ ಇದನ್ನು. ಇದು ಹೊರಗಡೆ ವೇಸ್ಟ್. ಇಷ್ಟೊತ್ತು ಹೆಚ್ಚಿನೆಲ್ಲ ಅದಕ್ಕೆ ಇಲ್ಲೇ ಇಟ್ಕೊಂಡು ಪದೇ ಪದೇ ಹೊರಗೆ ಹೋಗೋದಾಗ್ಬಿಡ್ತದೆ ನಂಗೆ ಕೆಲಸ. ಹಾಗೆ ಒಂದು ಪ್ಲೇಟೋ ಒಂದು ಬೌಲೋ ಒಂದು ಏನಾದ್ರು ಇಟ್ಕೊಂಡಿರ್ತೀನಿ ಅಡುಗೆ ಆಗೋರ್ಗು. ಇದನ್ನು ರುಬ್ತೀನಿ ರೀ. ರುಬ್ಬಿ ಸಾರು ಮಾಡಿ ಗಂಜಿ ಮಾಡ್ಬೇಕು ರೀ ಇವತ್ತು, ರಾಗಿ ಗಂಜಿ. ಸ್ನೇಹಿತರೆ, ಟೈಮ್ ನೋಡ್ರಿ ಈಗ ಪೌಣೆ ಮೂರು ಆಗೈತೆ ರೀ. ಊಟ ಮಾಡಾಕತ್ತೀವಿ ಎಲ್ರೂ. ಗಂಜಿ, ಅನ್ನ, ಮಸಾಲೆ ಕಡಲೆ ಸಾರು ಅಂತ ಸಖತ್ತಾಗೈತೆ ರೀ. ನೋಡ್ತಿರ್ಬೋದು ನೀವು ಹೆಂಗೆ ಬಂದೈತೆ ಅಂತೇಳಿ. ನೋಡಿರಿ, ಭಾರಿ ಮಸ್ತ್ ಆಗೈತೆ. ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಸದ್ಯಕ್ಕೆ ನಾವು ಅಂದಾಗಷ್ಟು ತಿನ್ನಾಕತ್ತೀವಿ ರೀ. ನಾ ಮುದ್ದೆ ಮಾಡ್ತೀನಿ ಅಂದೆ, ಇವರು ಬೇಡ ಗಂಜಿ ಮಾಡು ಅಂತಂದ್ರೆ ಹಾಗಾಗಿ ಗಂಜಿ ಮಾಡೀನಿ. ಏನು ರೀ ಗಂಜಿ ಆ ಥರ ಮಾಡ್ರಿ ಅನ್ಬೇಡ್ರಿ, ಸ್ವಲ್ಪ ನಾನೇ ಗಟ್ಟಿಯಾಗಿ ಮಾಡೀನಿ, ಪೂರ್ತಿ ನೀರಾಗಿ ಮಾಡಿಲ್ಲ.
ಬಂದ್ರಿ.
ಅನ್ನ ಬಾಕಂದ ಉಣಿಸ್ತೀನಿ ಬಾ ನಿಂಗೆ ತನು, ನಮ್ಮ ತನುಗೆ ಹಸಿವು ಆಗ್ಬಿಟ್ಟೈತ್ರಿ ಪಾಪಕ್ಕೆ. ಬಾ ಉಣಿಸ್ತೀನಿ ಬಾ, ನಾ ಪಾಪ ಮೊಸರು ತರಕೋನ. ಇದು ಗಂಜಿಗೆ ಮೊಸರು ಇಲ್ರಿ, ಮೊಸರು ತರಕೋ. ಮನ್ವಿತನ ಇಲ್ಲೇ ನಮ್ಮ ಮನೆ ಹತ್ರಕ್ಕೆ ಇರೋ ಅಂಗಡಿ ಕಳಿಸಿದ್ರಿ, ಇಲ್ಲಿ ಇರಲಿಲ್ಲ.
ಮಸೂದಿಲ್ಲ
ಹೊಳ್ ಬಂದನ್ರಿ.
ಬರ ಅಲ್ಲ ಇದು
ಏ ಬರೀ ಹಾಲಿದ್ವು. ಎರಡೆರಡು ಸಲ ಜಳಕ ಮಾಡ್ಯಾನ ನೋಡ್ರಿ ಇವತ್ತು ಇವನು.
ತಲೆ ಅಮ್ಮ.
ಹಾಂ, ತಲೆ ಹುಷು ಅಮ್ಮ ಇವಸ್. ಇನ್ನು ಇಪ್ಪತ್ತು ದಿವಸ ಮನ್ವಿತರ ಸ್ಕೂಲ್ ಚಾಲು ಆಗಾಕ. ಹಾಂ
ಏ ಜೂನು
ಹಾಂ ಜೂನ್ ಇದು ಮೇ ಮುಗೀತಂದ್ರೆ ಇವತ್ತು ಹನ್ನೊಂದು.
ಜೂನ್ ಫಸ್ಟ್ ಸಂಡೇ ಅಪ್ಪ.
ಅದೇ ತ್ರೀಗೆ ಚಾಲು ಆಗುತ್ತಾ? Two or three June June two.
Two two
ಹಾಂ, ಮತ್ತೆ ಆಯಿತು, ಹೆಚ್ಚು ಕಡಿಮೆ ಇನ್ನು ಇಪ್ಪತ್ತು ದಿವಸ. I I ಕುತ ಕೇಳ್ಕುಂತ ಸಾರ್ವ ದೀಪ ಸಾರ್ವ ದೀತಿ ಕಂದ ಕೂಡ್ ಬಾ ಇಲ್ಲಿ. ನಿಂಗೆ ಗಂಜಿ ಉಣಿಸ್ಲೆ, ಅಮ್ಮ ಸಾರು ಉಣಿಸ್ಲೆ?
ಅನ್ನ ಸಾರು, ಬರೀ ಅನ್ನ ಸಾರು.
ಅನ್ನ ಸಾರು ಉಣಿಸ್ಲೆ? ಸರಿ, ಬರೀ ಅನ್ನ ಸರಿ. ಹುಡುಗ ಶಡು ಬಂದ್ರೆ ಹಿಂಗೆ ನೋಡ್ರಿ. ಗೋಧಿ ಚೀಲ ಕಟ್ಟಿಟ್ಟಿಲ್ಲ, ಹಸ್ ಮಾಡೀನಿ. ಆ ಡಬ್ಬಿ ಏನು ಗಿರಣಿ ಹಾಕ್ಸ್ಕೊಂಬಂದಿಲ್ಲ ಇವರು.
ಇವತ್ತು ಏಟಸ್
ನೋಡ್ರಿ ಏನು ಮಸ್ತ್ ಆಗೈತಿ ಸಾಂಬಾರು.
ಕಾಳು ಸಾಂಬಾರು,
ಹ್ಞೂ, ಕಾಳು ಸಾಂಬಾರು, ಕಡಲೆಕಾಳಿನ ಮಸಾಲೆ ಸಾರು ನೋಡ್ರಿ, ಸಖತ್ತಾಗೈತಿ.
ಸಾಂಬಾರು.
ಊಟ ಮಾಡೋಣ ಈಗ. ನಮ್ಮ ತನು ಮೊದಲು ಊಟ ಮಾಡಿಸ್ಬಿಡ್ತೀನಿ ರೀ ನಾನು. ಕಂದ ನಿಂಗೆ ಅಮ್ಮ ಸಾರು ಹಾಕೊಳ್ಳೆ ಸಪ್ರೇಟ್?
ಹಾಂ.
ಸರಿ.
ಈಗ ನೋಡ್ರಿ ಅಂಗಡಿಗೆ ಬಂದ್ವಿ. ಸಂಜೆ ಆಯಿತು, ಬೇಸರ ಆಯಿತು. ಎಷ್ಟೋ ದಿನಗಳ ನಂತರ ನಾನು ಅಂಗಡಿಗೆ ಬಂದೆ.
ನಾನೇ ಬಿಟ್ಟು ಬರಲಿ ಅಂಗಡಿ ಮುಂದೆ ಯಾರಿಗೆ ಬಿಟ್ಟು ಬರಕ್ ಹೋದ್ರ
ಬಂದ್ರಿ, ಚಹಾ ಕುಡಿದ್ವಿ. ತನು ವಾಪಸ್ ಬಿಟ್ಟು ಬರ ಬಾ ನಮ್ಮನ್ನ ಅಂತ ನಿಂತಾನ. ನಿಂಗಪ್ಪ ಮಾಮ ಫ್ರೆಂಡ್ ಇರ್ತಾನಂತ.
ನಿಂಗಪ್ಪ ಮಾಮ ಫ್ರೆಂಡ್ ಬಂದಿಲ್ಲ, ನಿಂಗಪ್ಪ ಮಾಮನ್ ಬಂದಿಲ್ಲ. ಬಂದ್ಮೇಲೆ ತಗೋಣಂತ ಅವ್ರು ಯಾರು ಇಲ್ಲ ಮತ್ತೆ
ನಿಂಗಪ್ಪ ಮಾಮ ಬಂದಿಲ್ಲಲ್ಲೇ, ಬಿಟ್ಟು ಬಾ ಇಲ್ಲಿ.
ನೋಡೋಣ. ಈಗ ಬಂದ್ ಗಾಡಿ ಕೊಟ್ಟವ್ರು ತಗೊಂಡಿರ್ತಾರೆ.
ನಿನ್ನೆ ಮೊನ್ನೆ ಮನೆ ಹತ್ರ ಹಂಗ ಬೇರೆ ಸ್ಕೂಟಿ ಒಳಗೆ ಅಡ್ಡಾಡಿದ್ರ ನೋಡಿದ್ ನಾನು.
ನನ್ನ ಸ್ಕೂಟಿ ಬೇರೆ ಸ್ಕೂಟಿ ಅಲ್ಲ ಅದು,
ಹೌದಾ?
ನಮ್ಮ ಗಾಡಿ ಗೊತ್ತಾಗೋದಿಲ್ಲ.
ಇಲ್ಲ ಇಲ್ಲ, ವೈಟ್ ಗಾಡಿ ಮೇಲೆ ಒಮ್ಮೆ ಅಡ್ಡಾಡಿದ್ರು, ವೈಟ್ ಸ್ಕೂಟಿ.
ಹೌದಾ?
ಹಾಂ, ಅದನ್ನ ನೋಡಿದ್ ನಾನು, ನಿಮ್ಮ ಗಾಡಿ ನೋಡಿಲ್ಲ.
ಅವ್ರ ಗಾಡಿ ಇರ್ತಾರೆ ಮತ್ತೆ ಯಾರಾದ್ರೂ ಒಯ್ಯಾಕತ್ತಾರ ಅವರು.
ಹ್ಞೂ ಹ್ಞೂ ಏನು ಹ್ಞೂ
ನೋಡೋಣ ಐಡಿಯಾ ಹೆಂಗೈತಿ ನಿಂಗಪ್ಪ ಮಾವ.
ಅವ್ರು ನಿಂಗಪ್ಪ ಮಾಮ ಇರ್ತಾನಂತ್ರಿ, ಅವ್ರು ಬಂದ್ಬಿಟ್ಟು ಬರ್ಬೇಕಂತ ಇವ್ರು ನಮ್ಮನ್ನ.
ಯಾರಿಲ್ಲ ನೋಡು, ಖಾಲಿ ಕೂತೀನಿ.
ಖಾಲಿ ಖಾಲಿ ನೋಡ್ರಿ, ಯಾರಿಲ್ಲ. ಸಂಜೆ ಏಳುವರೆ, ಪೌಣೆ ಎಂಟು.
ಎಂಟತ್ ಮತ್ತೆ ಯಾರಿಲ್ಲ ಅಂದ್ರೆ ಒಮ್ಮೆ ಹೇಳಕ್ ಬರಲ್ಲ. ಗಿರಾಕಿ ಬಂದ್ರೆ ಒಮ್ಮೆ ಬರ್ತಾರೋ ಒಮ್ಮೆ ಇಲ್ಲ.
ಹಾಂ
ಇಲ್ಲಿ ಬಂದಂಗ ಹೋಗುದ ಪಾಟಿಗಾರ ಸಾಕೈತಿ.
ಹೌದು ಬಿಡು, ಗಳಿಕೆ ಬೇಡ.
ಬಂದ್ ನೋಡಿ ನಿಂಗಪ್ಪ ಮಾಮ
ನೂರು ವರ್ಷನ.
ನೋಡಲ್ಲ.
ಸ್ನೇಹಿತರ ಊಟ ಎಲ್ಲ ಆಯ್ತು ರೀ. ತನಮ್ಮನು ಮಲ್ಕೊಂಡ್ರು. ಇವತ್ತು ಹೊರಗಡೆ ಹಸಿವು ಚಾಪಿನ ಹೊರಗಡೆ ಮಕ್ಕೋಬೇಕಂತೇಳಿ. ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಆಮೇಲೆ ತೋರಿಸ್ತೀನಿ. ಈಗ ಊರಿಂದ ಏನೇನು ತಂದೀನಿ ಅಂತ ತೋರಿಸ್ತೀನಿ ರೀ. ಮೊನ್ನೆ ಮೊನ್ನೆ ಸಲ ಬಂದಾಗ ಕೆಲವೊಂದಿಷ್ಟು ಏನು ಕಾಳು, ಅದು ಗೋ ಕಾಳಲ್ರಿ, ಗೋಧಿ ತೊಗೊಂಡು ಇಟ್ಕೊಂಡು ಅವರು ಎಷ್ಟೋ ದಿನ ಆಗಿತ್ತಂತ ಹಂಗೆ ಇದ್ವು ಅವು, ಯೂಸ್ ಮಾಡಿದ್ದಿಲ್ಲ ಅವರು. ನೀವು ಯಾರಾದರೂ ಒಯ್ಯಿರಿ ಅಂತ ಅಂದವು. ಸ್ವಲ್ಪ ಗೋಧಿದ್ರು, ಗೋಧಿ ಎಷ್ಟ ತಂದಿದ್ವಿ, ಮತ್ತೇನೂ ಇಲ್ಲ. ಈಗ ಈಗ ಏನೇನು ತಂದೀನಿ ಅಂತ ತೋರಿಸ್ತೀನಿ ನಿಮಗೆ. ಇದು ಅಲ್ಲಿ ತೋರಿಸ್ತೀನಿ ಎಲ್ಲರ ಮನೆಗೆ ಬಂದೆ. ಇದು ಸೀರೆ ನಂದು. ನಂಗೆ ಸೀರೆ ಮಾಡಿದಾಗ ನನ್ನ ತವ್ರ ಮನೆಯವ್ರು ಕೊಡಿಸಿದಂಥ ಸೀರೆ ಇದು. ಒಂದ್ಸರಿ ನಾನು ಸೀರೆ ಮಾಡಿದ ಫೋಟೋಸ್ ಶೇರ್ ಮಾಡ್ಕೊಂಡಿದ್ದೆ. ಇಲ್ಲ ನೋಡಿರಿ, ಈ ಥರ ಐತಿ. ಡಬಲ್ ಮೂರು ಕಲರ್ ಆಗತ್ತೆ ರೀ ಇದು. ಲೈಟಿಗೆ ಮತ್ತು ಬಿಸಿಲಿಗೆ ಒಂಥರ ಈ ಥರ ಗ್ರೀನು, ಅಂಜೂರಿ ಕಲರ್ ಅಂತ ಬರ್ತಾರಲ್ಲ ಅದು ಏನೇನೋ ಅಂತಾರೆ. ಒಟ್ಟು ಮೂರು ಕಲರ್ಸ್ ಅದಾವು. ಗೋಲ್ಡ್ ಚಂದ ಐತ್ರಿ ಸೀರೆ. ಆದ್ರೆ ಕೊಟ್ಟ ರೇಟಿಗೆ ಅವರು ಹದಿನೆಂಟು ನೂರು ರೂಪಾಯಿನ ಕೊಟ್ಟಿದ್ರಂತ ಅವಾಗ, ಆರು ವರ್ಷದಿಂದಲ್ಲ, ಆರು ವರ್ಷದಿಂದ ಹದಿನೆಂಟು ನೂರು ರೂಪಾಯಿ ಕೊಟ್ಟಾರೆ ಅವರು.
ಹ್ಮ್
ಆದ್ರೆ ಅದಕ್ಕೆ ಅಷ್ಟು ರೇಟ್ ಕೊಡುವಂಥ ಸೀರೆ ಏನಲ್ಲ. ಆದ್ರೆ ನಂಗೆ ಪ್ಯಾಟರ್ನ್ ಇಷ್ಟ ಆಯ್ತು, ಡಿಸೈನ್ ಚಂದ ಐತಿ. ಏನು ಸೌಂಡ್ ಅದು?
ಹ್ಮ್
ಈ ಸೀರೆ ಈ ಥರ ಐತ್ರಿ. ಇದು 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 ಸೆರಗು ಅಂತಾರಲ್ರಿ, ಸೆರಗಿದು ಉಲ್ಟಾ ಮಾಡಿ ಮಡ್ಚೀವಿ, ಒಳಗಡೆ ಅದು ತೋರ್ಸಿನಲ್ಲ ಈಗ ಹಂಗೈತಿ. ಈ ಸೀರೆನ ನಾನು ಸೀರೆ ಮಾಡಿದಾಗ ಉಟ್ರ ಉಟ್ಟಿದ್ದು ಬಿಟ್ರೆ ಮತ್ತು ಯಾವಾಗ ಹುಟ್ಟೇ ಇಲ್ರಿ ಅದು ಮಾಡಿಂದ ಅಲ್ಲೇ ಬಿಟ್ಟು ಬಂದಿದ್ದೆ ನಾನು. ಅಲ್ಲೇ ಇತ್ತು ಇಷ್ಟು ವರ್ಷ ಆದರೂ ನಮ್ಮ ಮನೆಗೆ ಬಂದೇ ಇಲ್ಲ. ಇದು ಸೀರೆ ಮಾಡ್ದೆ ಉಟ್ಕೊಂಡಾಕಿ ಡೆಲಿವರಿಗೆ ಅಂತೇಳಿ ಹೋಗಿದ್ದೆ, ಅಲ್ಲೇ ಅಲ್ಲೇ ಬಿಟ್ಟು ಬಂದಿದ್ದು. ಈ ಸಲ ತೊಗೊಂಬಂದೇನಿ ರೀ ನನ್ನ ಸೀರೆ ನಾ ಒಯ್ತೀನೋ ಅಂಥೇಳಿ. ಇದ್ರ ಜಪ್ಪರ್ನ ಅಲ್ಲೇ ಸ್ಟಿಚ್ ಮಾಡ್ಸೀನಿ ರೀ. ಎಲ್ಲೈತಿ ನೋಡೋಣ, ಒಂದು ಯಾವ್ದಾರ ಸ್ಪೆಷಲ್ ಲಾಗ್ ಲಾಗ್ ಇದ್ದಾಗ, ಹಾಂ ಏನಾದರೂ ಹಬ್ಬ ಅದು ಇದ್ದಾಗ ಉಟ್ಕೊತೀನಿ, ಹೆಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ನೆಕ್ಸ್ಟು ನಗ್ಬೇಡ್ರಿ
ಏನಾಗೋದು?
ನಗ್ಬೇಡ್ರಿ ನಗ್ಬೇಡ್ರಿ, ಹೇಳ್ತೀನಿ ಒಂದು ಏನೋ ತೋರಿಸ್ತೀನಿ. ಈ ಪ್ಲೇಟು ನಮ್ಮವ್ವ ಆ ಕೂದಲ ಕುಡ್ಸ್ತು ಅಂತಾರಲ್ರಿ, ಅವ್ರ ಕಡೆ ತೊಗೊಂಡಿದ್ಲಂತ ಕೂದಲ ಕೂಡಿಸಿ.
ಹ್ಞೂ
ನಂಗೆ ಇದು ಒಂಥರ ಇಷ್ಟ ಆಯ್ತು.
ಹ್ಞೂ
ಆಮೇಲೆ ತನುಗ ಮಕ್ಳಿಗೆ ಊಟ ಮಾಡಕ್ಕೆ ಕೊಡಕ್ಕೆ ಹಿಂಗೆ ಈ ಥರ ಬೌಲ್ ಥರ ಐತ್ರಿ ನೋಡಕ್ಕೆ, ಒಂದು ಸ್ವಲ್ಪ ಸಣ್ಣ ಹಂಚಿ ಪ್ಲೇಟ್ ಆದ್ರೆ ಚೆಲ್ಕೋತಾರಲ್ಲ ಅಂತೇಳಿ. ಇಂಥ ಸಿಲ್ಲಿ ಸಿಲ್ಲಿ ಭಾಳ ಖುಷಿ ಕೊಡ್ತಾವೆ ನನಗೆ. ಒಟ್ಟು ಕೇಳಿ ಇಸ್ಕೊಳೋದು. ಇದನ್ನು ತನಗೆ ಊಟ ಮಾಡ್ಸೋಕೆ ಒಯ್ತೀನಿ ಅಂದೆ, ತಗೋ ಅಂತಂದ್ಲು. ಕ್ವಾಲಿಟಿ ಏನಿಲ್ಲ ರೀ, ಮತ್ತು ಕೂದಲ ಪೀಸ್ ಮಾಡರ್ತಲ್ಲೇ ಮಾಡ ಮಾರಾರ ಕಡೆ ಇಂಥವು ಸಿಗೋದು ಸಾಮಾನು. ನಾ ಹಳ್ಳ್ಯಾಗಿಂತವು ಜಾಸ್ತಿ ತೊಗೋತೀವಿ ನಾವು ಕೂದಲ ಕೊಟ್ಟು ಕೊಟ್ಟು. ನಾವು ಒಂದಿಷ್ಟು ಸಾಮಾನು ಬರೀ ಕೂದಲ ಕೊಟ್ಟ ತೊಗೊಂಡಿದ್ದವು ಜಾಸ್ತಿ ಅದಾವೆ ರೀ ಅಲ್ಲಿ. ಅದಕ್ಕೆ ಅವಾಗ ಹೇಳ್ತಾರಲ್ಲ ಉತ್ತರ ಕರ್ನಾಟಕದವರು ಕೂದಲ ಕೊಟ್ಟು ಬಾಂಡ್ಯನ ತೊಗೊಂತಾರೆ, ಇನ್ನು ಪಿನ್ನ ಇರ್ಪಿನ್ ತೊಗೊಳಲ್ಲ ಏನ್ರಿ. ಅಲ್ಲಿ ತೊಗೊಂಡಿದ್ದೆ ಪ್ಲೇಟ್ ಇಷ್ಟ ಆಯ್ತು, ಅದಕ್ಕೆ ಇದನ್ನು ತೊಗೊಂಬಂದೀನಿ. ಏನು ಎಲ್ಲಿ ಏನು ದೊಡ್ಡದು ತಂದಿರಿ ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕ್ಬಿಟ್ರೆ ಎಲ್ಲ ಥರನೂ ಇರ್ತಾರೆ ಜನ.
ವಾವ್.
ಇಷ್ಟಿಷ್ಟು ಇಷ್ಟಿಷ್ಟು ವಿಷಯದಾಗ ಭಾಳ ಭಾಳ ಖುಷಿ ಕೊಡ್ತಾವೆ. ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೀನಿ ಅಷ್ಟೆ. ನನ್ನ ಅನಿಸಿಕೆ, ನನ್ನ ಖುಷಿನ ಹೇಳ್ಕೊಳಕತ್ತೀನಿ. ನೀವೇನು ಅನ್ನೋದ್ರಿ? ಇಲ್ಲೇ ನಗಾಕತ್ಯಾರ ನನ್ನ ಏನು ಮಾಡ್ಕೊಂಡಾರ ಅವ್ರು ನಗಾಕತ್ಯಾರ ನಾನು ತಂದಿದ್ದು ನೋಡಿ.
ಮತ್ತೆಂತಂದಿ?
ಜನಕ್ಕೆ ಅನ್ನೋದೇನು ತಪ್ಪು ಬಿಡ್ರಿ ಕರೆನ. ಮತ್ತೆ ಏನಿಲ್ಲ, ಇವಂತ ನಾವು ಐದು ಬಟ್ಟೆ ತೆಗೆದ್ಬಿಟ್ರಿ ನನ್ನ ಡ್ರೆಸ್ ಅದು. ನೆಕ್ಸ್ಟು ತೋರಿಸ್ತೀನಿ ತೋರಿಸ್ತೀನಿ ಬಟ್ಟೆ ತೆಗೆದ್ಬಿಡೋಣ. ಮತ್ತು ಮೊನ್ನೆ ತೋರಿಸಿದ್ನಲ್ಲ ನಿಮ್ಗೆ, ನಮ್ಮವ್ವ ಇದು ಫ್ರಿಜ್ಜಿಂದನ ಕೆನೆ ತೆಗೆದು ತೆಗೆದು ತುಪ್ಪ ಮಾಡಿರ್ತಾರೆ ಅಂತೇಳಿ. ಅಷ್ಟ್ರಗೊಂಡ ತುಪ್ಪ ಇತ್ತಲ್ರಿ, ಅವರು ತಿನ್ನೋದು ಕಡಿಮೆ, ಹಿಂಗೆ ಯಾರ ಮಕ್ಕಳು ಮೊಮ್ಮಕ್ಳು ಹೋದಾಗ ತಿನ್ನಬೇಕು. ಹಾಗಾಗಿ ಸ್ವಲ್ಪ ಇಷ್ಟ ತೊಗೊಂಬಂದ್ರಿ. ನಮ್ಮ ಮನೆಗೂ ಖರ್ಚು ಕಡಿಮೆ, ತುಪ್ಪ ತಿನ್ನೋದು ಕಡಿಮೆ. ನಾವು ತನ್ನ ಮನೆಗೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ತಿನ್ನಿಸ್ತಿರ್ತೀನಿ ಯಾವಾಗ ಅಂತೇಳಿ ಇಟ್ಟು ತುಪ್ಪ ತೊಗೊಂಡೀನಿ.
ಸ್ವಲ್ಪ ಡಬ್ಬಿ ಓದಿದ್ದೇನು ಮಾಡಿರ್ತಾರೆ.
ಹಿಡ್ಕೊರಿ ಮೊನ್ ತನು ನೆನ್ಪು ಮಾಡಿ ಇಟ್ಕೊಂಡ ನಾನು ನಮ್ಮ ಸೊಪ್ಪು ಕೊಡು ಅಜ್ಜಿ ಅಂತೇಳಿ.
ಕಾಳಜಿ ಅವ್ರಿ.
ಆಮೇಲೆ ಇದಿಷ್ಟು ಕೊಬ್ಬರಿ ನೋಡ್ರಿ. ಮೊನ್ನೆ ನೋಡಿದ್ರಲ್ಲ ನೀವು ಕಡೆ ವಾರದ್ದು ಉಡಿ ತುಂಬಿದ್ದು. ಮತ್ತು ನಮ್ಮ ಅಪ್ಪ ಗುಡಿ ಪೂಜಾರಲ್ರಿ, ಕಾಯಿ ಬಂದಿದ್ವಲ್ಲ, ಇವಿಷ್ಟು ಕಾಯಿ ತೊಗೊಂಬಂದೆ. ಕಾಯಲ್ಲ ಕೊಬ್ಬರಿ
ಒಂದು ಕೆ ಜಿ ಆಗುತ್ತೆ, ಅರ್ಧ ಕೆ ಜಿ ಒಣ ಐತೆ, ಒಂದು ಕೆ ಜಿ ಆಗ್ಬೋದು.
ಒಂದು ಅಯ್ಯೋ ಒಂದು ಕೆ ಜಿ ಆಗತ್ತೆ ರೀ. ಒಣ ಒಂದು ಕೆ ಜಿ ಆಗ್ಬೋದು, ಒಣದಲ್ಲ ಒಂದು ಕೆ ಜಿ ಆಗತ್ತೆ.
ಹ್ಞೂ
ಇಷ್ಟು ತಂದೀನಿ, ಇದ್ರಾಗ ಏಟು ಖರ್ಚು ಮಾಡ್ತೀನಿ ಏಟು ಕೆಡಿಸ್ತೀನಿ ನಂಗೆ ಗೊತ್ತಿಲ್ಲ. ಇಡ್ರಿ.
ಕೊಬ್ಬರಿ ಕಮ್ಮಿ ಮನುಷ್ಯ.
ಕೊಬ್ಬರಿ ಖರ್ಚು ಮಾಡೋದು ಕಡಿಮೆ ರೀ ನಾನು ಯಾವಾಗ.
ಏ ಮನೆ ಹೇಳ್ರಿ ಹೇಳಿ ಅಂತ ಅಲ್ಲಿ ಇಡ್ರಿ ಹೇಳ್ರಿ
ಇಲ್ಲ ಇಡ್ರಿ. ಹಾಂ, ಕಟ್ ಚಟ್ನಿ ಪಡ್ಡು ಅಲ್ಲ, ಪಡ್ಡು ದೋಸೆ ಅಂತ ಮಾಡಿದಾಗ ಚಟ್ನಿ ಮಾಡೋಕೆ ಅಷ್ಟೇ ಯೂಸ್ ಮಾಡೋದು ನಾನು.
ಇಡ್ರಿ, ತಿನ್ಕೋತ ಕುಂದಿರಿ. ನೀವು ನಮ್ಮ ಅಪ್ಪನ ಮನ್ಯಾಗ ಇದ್ದ ತಂದಿನಿ ಅಂತೀರಿ.
ಬೆಲ್ಲ ಬೆಲ್ಲ ಜೊತೆ ತಿಂದ್ರೆ ಎಷ್ಟು ಗಟ್ಟಿ ಗೊತ್ತದ.
ಹೌದು ಹೌದು ಹೌದು, ಹಡಿಬೇಕು ನೋಡಿ ನಾ ನಾವು ತಿನ್ನಕ್ಕಾಗಲಿ.
ಹೊಡಿಬೇಕಂತಾನೇ ಇಲ್ಲ, ಆರೋಗ್ಯವಾಗಿ ಇರ್ಬೇಕಂದ್ರೆ ಯಾರಾದರೂ ತಿನ್ಬೋದು.
ಆಗ ಮನೆತನ ಮಾಡ್ದಾಗ ಕೊಡಲಿಲ್ಲ, ಈಗ ನಿಮ್ಮ ಅವ್ವ ನಿಮಗೆ.
ಅವಾಗ ಇರಲಿಲ್ಲ ನಮ್ಮ ಮನ್ಯಾಗ ಅಷ್ಟು. ಈಗ ನಮ್ಮ ದುರ್ಗಮ್ಮನ ದಯೆಯಿಂದ ಎಲ್ಲ ಇರ್ತೈತೆ ಮನೆ ತಿನ್ನಕ್ಕೆ. ನೆಕ್ಸ್ಟು ಅದು ಬಿಟ್ಟರೆ ಏನಪ್ಪ ಅಂದ್ರೆ
ಹ್ಞೂ.
ದೊಡ್ಡ ವಸ್ತು ಅಂದ್ರೆ ಇದಾರೆ ಈಗ ಹ್ಞೂ ಮಂಚೂರ್ದಾನಿ ರೀ. ಮಂಚೂರ್ದಾನಿ ಅಲ್ಲಿ ಮಾರಕ್ಕೆ ಬಂದಿದ್ದು ರೀ ಊರಾಗ. ನಾನು ಇಲ್ಲಿ ಆದ್ರೆ ಇವ್ರಿಗೆ ಹೇಳಬೇಕು ತರೋದು ಅಷ್ಟು ಗಮನ ಗಮನ ಹಾಕಿದ್ದಿಲ್ಲ.
ನಾ ಅದಕ್ಕೆಲ್ಲಪ್ಪ ಇದಕ್ಕೆ.
ಬ ಮನೆ ಮುಂದೆ ಮಾರಾಕತ್ತಿದ್ರು, ಅದಕ್ಕೆ ತೊಗೊಂಡೆ ನಾನು. ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಬಂದ್ರಿ. ಹೊರಗಡೆ ಮಕ್ಕಳು ಮಕ್ಕಳಕ್ಕಾಗತ್ತಂತ, ಯಾಕಂದ್ರೆ ಅಲ್ಲಿ ಸೊಳ್ಳೆ ಕಟ್ ಜಾಸ್ತಿ ಐತ್ರಿ. ಒಳಗಡೆ ಫ್ಯಾನ್ ಹಚ್ಕೊಂಡ್ ಮಕ್ಕೊಂಡ್ರು ಎಷ್ಟು ಸೆಕೆ ಆಗತ್ತೆ. ಈಗ ನೋಡಿರಿ ಫ್ಯಾನ್ ಇಲ್ಲ ಎಷ್ಟು ಬೆವತೀನಿ ನಾನು ಅಲ್ಲೇ, ಅಷ್ಟು ಸೆಕೆ ಆಗತೈತಿ. ಹೊರಗಡೆ ಚಂದ ಗಾಳಿ ಇರ್ತೈತಿ. ಹಾಗಾಗಿ ಮಕ್ಳಿಗೆ ಸೊಳ್ಳೆ ಕಡ್ಸೋದು ಭಾಳ ಡೇಂಜರ್ ಹಂಗಂದು ಇದನ್ನು ತೊಗೊಂಡೆ, ಇದ್ರ ಇರುತ್ತಾ ಅಂತೇಳಿ. ಹೊರಗೆ ಕಟ್ಕೊಂಡು ನೀವು ಮಕ್ಕೋತೀರಿ. ಈಗ ಹೊರಗೆ ಹಾಸೀನಿ, ಫ್ಯಾನ್ ಹಚ್ಚಿ ಬಂದೀನಿ. ಈಗ ಇದನ್ನ ಕಟ್ಟಿಸ್ತೀನಿ ರೀ. ಆದರೆ ಇವಕ್ಕೆ ಕಟ್ಟಕ್ಕೆ ಸೆಣಬು ಇಲ್ಲ ರೀ ಸದ್ಯ. ಇಲ್ಲ ನಮ್ಮ ಮನೆಗೆ ಸೆಲ್ ಸಣ್ಣ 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 ಪೀಸ್ ಅದಾವೆ ರೀ, ಅದ್ರ ನಾಲ್ಕು ಕಡೆ ಕಟ್ಟೋಷ್ಟು ಇಲ್ಲ.
ಇಲ್ಲ, ಅಂಗಡಿ ಹೋದೆ ನಮ್ಮ ಮನೆಯಲ್ಲಿ ಭಾಳ.
ಏನೇನಾರು ಮಾಡಿ ಒಟ್ಟು ಕಟ್ ಕಟ್ಟದ ಮನೆಗೆ ಯಾವ್ದಾರು ದಾರ ಅದಾವೆ ರೀ, ಅವ್ನ ಹಾಕಿ ಕಟ್ಬೇಕು ಅದನ್ನ.
ಕೊಡಿಲ್ಲ ಅಂತ.
ಮಂಚೂರಿಯನ್ ದೊಡ್ಡದೈತಿ. ಇಷ್ಟ ರೀ ತಂದಿದ್ದು, ಮತ್ತೇನು ತಂದಿಲ್ಲ. ಹೇಳಿದ್ನಲ್ಲ ಮೊನ್ನೆ ಸ್ವಲ್ಪ ಒಂದು ಒಂದು ಎರಡು ಕೆ ಜಿ ಮೂರು ಕೆ ಜಿ ಆಗೋಷ್ಟು ಗೋಧಿದು ಗೋಧಿ ತಂದೀನಿ ಅಷ್ಟೇ, ಮತ್ತೇನಿಲ್ಲ. ನಾ ತರೋದೆಲ್ಲ ಸುಳ್ಳು ರೀ. ತವ್ರ ಮನೆಯಿಂದ ಅಂತಂದೆ ಇಂತಂದೆ ಅನ್ನೋದು ಇವ್ರಿಗೆ ಇಷ್ಟನೂ ಪಡಲ್ಲ. ಏನು ತರ್ತೀವಿ ಬಿಡಿ, ಎಲ್ಲ ಅಲ್ಲಿಂದ ಹೊತ್ಕೊಂಬರೋದು ಒಂದೇ ಇರುತ್ತೆ, ಇಲ್ಲಿ ದುಡ್ಡು ಕೊಟ್ಟು ತೊಗೊಂಬಂದ್ರೆ ಅದೇ ಇರುತ್ತೆ ನಿಂದ ಅಂತೇಳಿ ಅಂತಾರೆ. ಹಂಗಾರೆ ಏನು ತರಕ್ಕೆ ಹೋಗೋದಿಲ್ಲ ರೀ ನಾನು ಜಾಸ್ತಿ. ಈ ಸಲ ನಂಗೆ ಇದು ಪ್ಲೇಟ್ ಇಷ್ಟ ಆಯಿತು ತಂದೆ. ತನು ಸಲುವಾಗಿ ತುಪ್ಪ ಅಲ್ಲಿ ಸುಮ್ಮನೆ ಇರ್ತೈತಂತ ಅದನ್ನು ತಂದೆ ಅಷ್ಟೇ, ಮತ್ತೇನಿಲ್ಲ ರೀ. ಅದೇ ಈ ಸೀರೆ ತಂದೆ ಭಾಳ ಖುಷಿ ಆತ್ರಿ ನಂಗೆ, ನಿಮಗೆಲ್ಲ ತೋರಿಸ್ದಂಗೆ ಆಗುತ್ತೆ ಅಂತೇಳಿ. ನಿಜ ಹೇಳ್ತೀನಿ, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ನನ್ನ ತವ್ರ ಮನೆಯಿಂದ ನನಗೆ ತವ್ರ ಮನೆ ನೆನಪಿಗೆ ಅಂತೇಳಿ ಇರೋದು ಇದೊಂದು ಸೀರೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವೆಲ್ಲ ನೋಡ್ರೆ ಮನೆ ಓಪ್ನಿಂಗ್ನಾಗ ಎಂತ ತಂದಾಳಮ್ಮೋ ಅಂತೇಳಿ ಅವಾಗೆಲ್ಲ ಮನಸ್ತಾಪ ಅದು ಇದು ಜೋರಿದ್ವು. ಆ ಸೀರೆನಂತೂ ಲೆಕ್ಕಕ್ಕೆ ಹಿಡ್ದಿಲ್ಲ ನಾನು. ಇದೊಂದು ಸೀರೆ ನಂಗೆ ಭಾಳ ಸ್ವೀಟ್ ಮೆಮ್ರಿಯಾಗಿ ಉಳ್ದಿದ್ದಂದ್ರೆ ಇದೊಂದು ತವ್ರ ಮನೆಯಿಂದ ನನ್ನ ಹತ್ರ ಇರೋದು. ಮತ್ತೇನು ವಜ್ರ ವೈಡೂರ್ಯ ಬಂಗಾರ ಆಸ್ತಿ ಬಂಡೆ ಸಾಮಾನು ಯಾವುದೂ ಇಲ್ಲ ರೀ, ಕೇವಲ ಇದೊಂದು ಸೀರೆ ತವ್ರ ಮನೆಯಿಂದ, ಮತ್ತೇನಿಲ್ಲ. ಹಾಗಾಗಿ ಇದು ಇದ್ದಿದ್ದ ಸತಿ ಇದೊಂದು ನ ಸ್ವೀಟ್ ಮೆಮ್ರಿಯಾಗಿ ಅವ್ರ ಖುಷಿಯಿಂದ ನಂಗೆ ಕೊಡ್ಸಿದ್ದು ಕೊಟ್ಟಿದ್ದಂದ್ರೆ ಇದೊಂದಿತ್ತು. ಇದನ್ನು ಅಲ್ಲೇ ಇಟ್ಟು ಬಂದಿದ್ದೆ ಅಂತೇಳಿ ಈ ಸಲ ತೊಗೊಂಡು ಬಂದ್ರಿ ಅದನ್ನು ಅಷ್ಟೇ, ಮತ್ತೇನಿಲ್ಲ. ನಮ್ಮ ಮನು ಪುಟ್ಟ ಹೊಟ್ಟೆಗಿದ್ದಾಗ ಉಟ್ಟಿದ್ದ ಸೀರೆ ಇದು, ಭಾಳ ಸ್ವೀಟ್ ಮೆಮ್ರಿ ಐತಿ. ಹಾಗಾಗಿ ಆಯ್ ನಮ್ಮವ್ವ ಇಲ್ಲಿ ಬಿಡು, ಇಲ್ಲಿ ಬಂದಾಗ ಉಡುವಂತ ಇಲ್ಲೇ ಇಟ್ಟು ಹೋಗಂದ್ಲ. ಬೇಡ, ಅಷ್ಟು ಸಾವಿರ ಸೀರೆ ಇದಾವೆ, ನಂಗೆ ಇದೊಂದು ಸೀರೆ ಬೇಕಾ, ಇದೇನು ವಜ್ಜೆ ಆಗಲ್ಲ ಅಂತೇಳಿ ತೊಗೊಂಡು ಬಂದೆ ರೀ. ಆಯ್ತು, ಇಷ್ಟೇ ನನ್ನ ತವ್ರ ಮನೆಯಿಂದ ತೊಗೊಂಬಂದಿದ್ದು ಇಷ್ಟ ನೋಡಿರಿ.
ಓಕೆ ಸ್ನೇಹಿತರೆ, ಈಗ ಎಲ್ಲ ಊಟ ಎಲ್ಲ ಆದಮೇಲೆ ಬಾಂಡೆ ಗಿಂಡೆ ಎಲ್ಲ ತೆಗೆದೆ, ಕ್ಲೀನ್ ಮಾಡೇ ಮಕ್ಕೊಂಡು ನಾನು ದಿನಾನು ಸುಸ್ತಾಯ್ತಂದ್ರೆ ಮತ್ತು ಬಂದು ಮುಂಜಾನೆ ಇನ್ನೂ ಕೆಲಸ ಜಾಸ್ತಿ. ಆಮೇಲೆ ಹಿಂದಿನ ದಿನ ತಿಂದಿದ್ದು ಬೆಳಿಗ್ಗೆ ಇನ್ನೊಂದು ನೆಕ್ಸ್ಟ್ ಡೇ ಮಾಡ್ಕೊಂಡು ಕುಂದ್ರದು ಎಷ್ಟು ಆಲಸ್ಯತನ ಅನಿಸ್ತೈತಿ. ಅವತ್ತು ತಿಂದಿದ್ದು ಇನ್ನೊಂದು ದಿನ ತೊಳೆಯೋದಂದು ಎಲ್ಲಿ ಅನ್ ಅನಿಸ್ತೈತಿ ಅಲ್ರಿ, ಭಾಳ ಇದು ಅನ್ಸುತ್ತೆ, ಎಷ್ಟು ಸೋಮಾರಿಗಳು ಅಂತ ತೋರ್ಸ್ಕೊಂತೈತಿ. ಹಾಗಾಗಿ ನಾನು ಹನ್ನೆರಡು ಆಗೋಲ್ದಕ್ಕ ಹನ್ನೊಂದುವರೆ ಆಗೋಲ್ದಕ್ಕ ರಾತ್ರಿನೇ ಎಲ್ಲ ಮುಗಿಸಿ ಮಕ್ಕೊಂಡ್ಬಿಡ್ತೀನಿ. ಸ್ನೇಹಿತರೆ, ಈ ಟೈಮ್ ನೋಡ್ರಿ ಹತ್ತುವರೆ ಆಗ ಆಗೈತಿ, ಹತ್ತುವರೆ ಮೇಲೆ ಆಯ್ತು. ನಾವು ಹೊರಗೆ ಮಕ್ಕೊಳಕತ್ತೀವಿ ಮಚ್ಚರ್ದಾನಿ ಕಟ್ಕೊಂಡು. ಇವ್ರಿಗೆ ಖುಷಿ ಆಗ್ಬಿಟ್ಟೈತ್ರಿ ಮನುಷ್ಯರ. ಏ ಎತ್ತ ಬಿಡ್ರಿ, ಸೊಳ್ಳೆ ಹೋಗ್ಕೋತಾನ ಸುಮ್ಮಕ್ಕೋರಿ. ಬಾಂಡೆ ಸ್ವಲ್ಪ ಅದಾವ್ರಿ, ಹಂಗಾಗಿ ಏನು ತಿಕ್ಕಕ್ಕೆ ಹೋಗಲಿಲ್ಲ. ಬೆಳಗ್ಗೆದ್ದು ಮಾಡ್ಕೊಂಡ್ರೆ ಆಯ್ತು ಅಂತ ಇಷ್ಟ ಐತಿ. ಎಲ್ಲನೂ ಬಳಿ ಚೀಟ ತಿಕ್ಬಿಟ್ಟಿದ್ದೆ ಮಧ್ಯಾಹ್ನನ, ಹಾಗಾಗಿ ಇನ್ನು ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು. ಈಗ ಆಯ್ತು ಸ್ನೇಹಿತರೆ, ಎಲ್ಲ ಮಲ್ಕೋತೀವಿ. ಕೆಲಸ ಆಯ್ತು, ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದೈತಿ. ಹ್ಞೂ ಸರಿ, ಅಲ್ಲೇ ಇಡು. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗು ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ ಟಾಟಾ ಬಾಬಾ, ಟೇಕ್ ಕೇರ್, thanks for watching. ನಮಸ್ಕಾರ.